ಇಲ್ಲಿ ಸುತ್ತಮುತ್ತ ಕಣ್ಣ ಕಿವಿ ಎಲ್ಲ ಬಹಳ ವೈಶಾಲಿ. ಎಲ್ಲಾರು ಕೇಳಿಸೋಂಗ ಹೇಳಿದ್ರ ಎಲ್ಲಾನು ಎಡವಟ್ಟಾಗ್ಬಿಡ್ತೈತಿ.
ಹೌದು.
ಅದಕ್ಕ ನಿನ್ನ ಕಿವ್ಯಾಗ ಹೇಳ್ತೀನಿ ಬಾಯ್ಲಿ.
ಯಪ್ಪ, ಈಕಿ ನಮ್ಮ ದೋಸ್ತನ ತಮ್ಮನ ಹೆಣ್ತಲ್ಲ ಆಯ್ಕೆ.
ಅಟ್ ಮಾಡು ವೈಶಾಲಿ, ಎಲ್ಲ ಕ್ಲಿಯರ್ ಮಾಡಿ ಮುಗಿಸ್ಬಿಡು.
ಆಯ್ತಾಯ್ತು ಆಯ್ತಾಯ್ತು, ಹೋಗ್ತೀನಿ. ನನಗ ಲೇಟ್ ಆಗ್ಯದ. ಮತ್ ನನ್ನ ಮಗ ಹುಡ್ಕಾಡ್ ಹೋಗಿ ಕುಂದ್ರಂಗಿದ್ದ. ಅವ್ ಎರಡು ಅದಲ್ಲಪ್ಪ ಭಾಳ ದಲ್ತಿತ್ತಾವ ಮನ್ಯಾಗ ಅವು ಚಳ್ಳಿ ಮಿಳ್ಳಿ. ಇದು ಆಸ್ತಿ ಕಾಲ ಬರೋ ಬಂದು ಹುಚ್ಚ ಬರ್ಗಾಗೆ ನೋಡು. ಆಯ್ತಾಯ್ತು ಶಂಕ್ರೆ, ನೀವು ಹೋಗು, ಲೇಟ್ ಆಗ್ಯದ, ನಾನು ಹೋಗ್ತೀನಿ. ಹಾ.
ಇದು ನಮ್ಮ ದೋಸ್ತ್ ಭೀಮಗ್ ಹೇಳಬೇಕಿದು.
ನೋಡಪ್ಪ, ಬೋರ್ನ ನೀರೆಲ್ಲ ಹೋದು, ನೀರೇ ಇಲ್ಲ. ಎಲ್ಲ ಹೊಲದಾಗ ಗಿಡಗಳು ಗಂಪಿ ಎಲ್ಲ ಒಣಗಲ್ಕತ್ತು. ಏನ್ ಮಾಡೋದು ಇದಕ್ಕಿಟ್ಟರೆ ಏನ್ ಮಾಡೋದು?
ಏ ಭೀಮ, ಏ ಭೀಮ,
ಯಾಕೋ ಚಂದು, ಯಾರಿಗೇನಾಗ್ಯದ ಇಟ್ಟಾಗ ದಮ್ಸಿದಿ?
ಭೀಮ, ನಮ್ಮ ಮನೆ ಏನಾಗಿಲ್ಲಪ್ಪ, ನಿಮ್ ಮನೆ ಹೊತ್ತು ಉರ್ಲಿಕತ್ತದ.
ಏನಪ್ಪ, ನಮ್ಮ ಮನೆ ಹೊತ್ತೂರ್ಲವ? ನಮ್ ತಮ್ಮದೇರಿಗೆ ಏನಾಯ್ತೇನು?
ಹಾ, ನಿಮ್ ತಮ್ಮದಾರಿಗೆ ಏನೂ ಆಗಿಲ್ಲ.
ನಮ್ ತಮ್ಮದೇರಿಗೆ ಏನಾಗಿಲ್ಲಲ್ಲ, ಅಷ್ಟೇ ಸಾಕಪ್ಪ. ಯಾಕಪ್ಪ ಇಟ್ಟಾಕ ಗಾಬರಿಸಿ ಬಂದಿ?
ಗಾಬರಸ್ಲಿಕ್ಕೆ ಏನಿಲ್ಲಪ್ಪ, ಅದಾವಲ್ಲ ನಿಮ್ ತಮ್ಮನ ಹೆಂಡ್ತಿ.
ನಮ್ ತಮ್ಮನ ಹೆಂಡತಿ ನಿನಗೇನಾದ್ರು ಅಂದಾಳೇನು?
ನನಗ್ ಏನತ್ತ ಓ ಭೀಮ, ನನಗ್ ಏನತ್ತಾಳ? ಊರ್ ಮಂದಿಲ್ಲ ನಿಮಗ ಅನ್ನಂಗ್ ಮಾಡಿಟ್ಟಾಳ.
ಚಂದು, ಅಂತದೇನ್ ಮಾಡ್ಯಾಳ? ನಮಗ್ ಮಂದಿ ಅನ್ನಂಗ್ ಮಾಡಿಟ್ಟಾಳ?
ಅನ್ನೋದ್ ಅಟ್ಟೆ ಅಲ್ಲ, ಊರಾಗ ಸುದ್ದಿ ಗೊತ್ತೈತಂದ್ರ ನಿಮ್ ಮನೆತನದ ಮರ್ಯಾದೆ ಹೋಗ್ತದ.
ನಮ್ಮ ಮನಿತನದ ಮಾನ. ಚಂದು, ಅಂತದ್ ಏನಾಗ್ಯದ? ಅಂತದ್ ಏನು ನೋಡಬಾರ್ದು ನೋಡಿದಿ ನನಗೆ ಹೇಳಪ್ಪ.
ಏನಂತ ಹೇಳಿ ಓ ಭೀಮ, ಯಾ ಬಾಯಿಲಿ ಹೇಳಿ?
ಚಂದು, ನೀ ಒಗಟು ಒಗಟು ಮಾತಾಡ್ಬೇಡಪ್ಪ, ಒಗಟು ಒಗಟು ಮಾತಾಡಬೇಡ. ಯಾಕಂದ್ರ ನನ್ನ ಮನಸ್ಸು ಒಡೆದು ಹೊಂಟದ. ನೀ ಹೇಳಿಲ್ಲ ಅಂದ್ರೆ ನನ್ನ ಮ್ಯಾಗ ಆಣೆ ಆಗೈತೆ.
ಭೀಮ, ಆಣೆ ಹಾಕಿದಂದ ಬಳಕ ಇನ್ ಮ್ಯಾಲ ಮುಚ್ಚಿಡೋದಿಲ್ಲ. ಭೀಮ, ನೀ ಈ ಹೊಲ್ದಾಗದಿ, ನಾ ಹುಡುಕಾಡ್ಕೋತ ಆ ಹೊಲ್ದಾಗ ಹೋಗಿದ್ದ. ಅಲ್ಲಿ ಹೋಗತಕ ನಿಮ್ ತಮ್ಮನ ಹೆಂಡ್ತಿ ಆ ಶಂಕರನ್ ಜೋಡಿ ಚೆಲ್ಲಾಟ ಆಡ್ಲಕತ್ತು.
ಚಂದು, ಏನ್ ಹೇಳಕತ್ತಿದ್ಯೋ ನೀ? ಏನ್ ಹೇಳಕತ್ತಿದಿ ನನಗ? ಚಂದು,
ಏನ್ ಹೇಳ ಭೀಮ?
ನನ್ನ ಕೈಲಿ ಇದು ತಡ್ಕೊಳಕ್ ಆಗಲ್ಲ ಚಂದು, ಆಗಲ್ಲ ಚಂದು. ನಮ್ ತಮ್ಮ ಎಷ್ಟು ಭರೋಸೆ ಇಟ್ಟಿದ್ದ ಆಕಿನ ಮ್ಯಾಗ, ಇಡೀ ಸಂಸಾರದ ಹೊಳಿನೇ ಆಕಿನ ಮ್ಯಾಗ ಹೊತ್ತಿದ್ದ. ಆದ್ರ ಆ ಮಾತು ನಿಜ ಮಾಡ್ಲಿಲ್ಲ ಚಂದು, ನಿಜ ಮಾಡ್ಲಿಲ್ಲ, ನಿಜ ಮಾಡ್ಲಿಲ್ಲ, ಮಾಡ್ಲಿಲ್ಲ.
ಭೀಮ, ಸಮಾಧಾನ ಮಾಡ್ಕೋ, ಮುಂದಿನ ವಿಚಾರ ಮಾಡಾನಿ.
ಏನ್ ವಿಚಾರ ಮಾಡದಪ್ಪ, ಏನ್ ವಿಚಾರ ಮಾಡೋದು? ನಮ್ಮ ಮಾನ ಹೋದ ಬಳಕ ಏನು ವಿಚಾರ ಮಾಡೋದು?
ಮನಿ ಕಡೆ ಹೋಗೋಣ ನಡಿ ಭೀಮ.
ನಡಿಯಪ್ಪ ನಡಿ. ಚಂದು, ನೀ ಹೋಗಪ್ಪ, ನಾ ಮನಿ ಕಡೆ ಹೋಗ್ತೀನಿ, ಹೋಗು. ಇದು ಕರಿಯಾದ ಸುಳ್ಳದು ಗೊತ್ತಿಲ್ಲ, ಆದ್ರ ಇದೊಂದು ಮಾತು ಸತ್ಯ. ನಮ್ಮ ತಮ್ಮನ ಹೆಂಡತಿ ಬಾಯಿಲೆ ತಿಳ್ಕೊಬೇಕು, ನಾ ತಿಳ್ಕೊಬೇಕು.
ನಾರ ಹೋಗಿ 2 ದಿವಸ ಆಯ್ತು ಊರಿಗೆ. ಈಗ ನಮ್ಮ ಅಪ್ಪ ಒಂದು ಊಟದ ವ್ಯವಸ್ಥೆ ಎಲ್ಲ ಸರಿಯಾಗಿ ಆಗೋದಿಲ್ಲ ಯಾರಿಗೂ ಗೊತ್ತಿಕ್ಕೆ. ವೈಶಾಲಿ ಬೇರೆ ಸಿಡಿ ಪಿಡು ಮಾಡ್ತಾಳ. ಮತ್ತು ನಮ್ಮ ಸಣ್ಣ ತಮ್ಮಗಳೊಂದು ಎರಡು ಅವ. ಮತ್ತು ಅವ್ರದ್ದು ಏನೇನು ಮಾಡ್ಯೋದು ವ್ಯವಸ್ಥೆ ಏನೇನಿಲ್ಲ ಯಾರಿಗೂ ಗೊತ್ತಿಲ್ಲ. ನಾವು ಮಂದಿ ಮಂದಿ ಸವರಣೆ ಮಾಡೋದು ಗೊತ್ತು. ವೈಶಾಲಿ.
ಹಾ ಬರ್ಬರ ಆಯ್ತ್ರಿ. ಏನೋ ನ್ಯಾಯಕ್ ಹೋಗಿದ್ರಲ್ಲ?
ಹಾಂ ಹಾಂ, ನ್ಯಾಯ ಇಲ್ಲ, ಊರಾಗ ಕೆಲಸ ಇತ್ತು ಹೋಗಿದ್ದ.
ಹಾ ಎಲ್ಲಿದ್ರಿ?
ಮತ್ತು ಏನು ಬೇರೆ ಕೆಲಸ ಇತ್ತು ನಂದು ವೈಯಕ್ತಿಕ.
ಏನಂತದು? ಹಾ ಹಾ
ಮತ್ತು ಅಪ್ಪ ಅದು ಊಟ ಮಾಡ್ಯಾರ?
ಹಾ ಎಲ್ಲ ಮಾಡ್ಯಾರ್ರಿ ಊಟ.
ತಮ್ಮಗಳು
ಹಾ ಎಲ್ಲ ಮಾಡ್ಯಾರ್ರಿ.
ಉಣ್ಸಿದಿಲ್ಲ?
ಹಾ ನಾನು ಸ್ವಲ್ಪ ಹೊಲಕ್ ಹೋಗಿದ್ರಿ. ಮತ್ ಏನ್ ಮಾಡ್ಲಿ
ಹೊಲಕ್ಕೆ ಯಾಕೆ ಹೋಗಿದ್ದೀನಿ? ಅವರೆಲ್ಲ ಮಾಡ್ತಾರಲ್ಲ,
ನಿಮ್ ತಮ್ದೇವ್ರು. ನಾನೇ ಸುಮ್ ಬಿಸಿಲ ಆಗತ್ತೇಳಿ ಒಬ್ಬಕ್ನೆ ಹೋಗ್ ಬಂದ್ರಿ ನಾ.
ಅವ್ರಿಗೆ ಊಟ ಮಾಡಿಸಿ ಹೋಗಿದಿ?
ಎಲ್ಲಾರು ಊಟ ಮಾಡ್ಯಾರ್ರಿ. ನಿಮ್ ಅಪ್ಪರೇ ಒಂದೇ ರೊಟ್ಟಿ ಸಾಕಲ್ಲತ್ತದ್ರಿ. ಏ ಎರಡೆರಡ್ ರೊಟ್ಟಿ ಉಣ್ರಿ ಸೀದಾ ಬಿರ್ಸಿರಿ ಅಂತ ಅಂದ್ ಎರಡ್ ರೊಟ್ಟಿ ಉಣ್ಸೇನ್ರಿ.
ಯಾರು
ಎಲ್ಲರಿಗೂ ಉಣ್ಸೇನ್ರಿ, ನಾನೇ ಉಂಡಿಲ್ಲ.
ಇನ್ನ ನೀನು ಊಟ ಮಾಡಿಲ್ಲ?
ನೀವ್ ಬರ್ತಿರತ್ತ ಊಟ ಮಾಡಿಲ್ರಿ ನಾನ.
ಆಯ್ತು ಆಯ್ತು, ಊಟ ಮಾಡಂತು. ಮತ್ತೆ ನೀವು ಊಟ ಮಾಡೋಣ ಮಗ?
ಮಾಡ್ಯಾನ
ನಮ್ಮ ತಮ್ಮ ಬೇರೆ ಬಂದನ. ಈ ವಿಷಯ ನಾನ್ ಹ್ಯಾಂಗ ಕೇಳಿ? ನಮ್ಮ ತಮ್ಮರೇ ಆಕಿನ ಮ್ಯಾಗ ಎಷ್ಟು ವಿಶ್ವಾಸ ಇಟ್ಟನ, ಆಕಿಗೆ ಎಷ್ಟು ನಂಬ್ಯಾನ. ಆದ್ರೆ ನಾ ಹ್ಯಾಂಗ ಕೇಳಿ ನಮ್ಮ ತಮ್ಮನ ಮುಂದ? ಬ್ಯಾಡ ಬ್ಯಾಡ, ಈ ವಿಷಯನೇ ತೆಗೆದು ಬೇಡ, ಬ್ಯಾಡ ಬ್ಯಾಡ, ಈ ವಿಷಯ ನಮ್ಮ ತಮ್ಮನ ಮುಂದೆ ತೆಗೆಯೋದು ಬೇಡ. ಇದರ ವಿಷಯ ತೆಗೆದಂದ್ರ ನಮ್ಮ ತಮ್ಮನ ಸಂಸಾರ ಒಳಗ ಹಾಳಾಗಿ ಹೋಗ್ತದೆ. ನಂದ ಆದಾಗ ನಮ್ಮ ತಮ್ಮನ ಸಂಸಾರ ಹಾಳಾಗಬಾರ್ದು, ಹಾಳಾಗಬಾರ್ದು, ಹಾಳಾಗಬಾರ್ದು.
ರೀ, ನಿಮ್ ಹತ್ರ ಒಂದ್ ವಿಷಯ ಮಾತಾಡ್ಬೇಕಾಗಿತ್ರಿ.
ಮಾತಾಡ ವೈಶಾಲಿ, ಮಾತಾಡಲ್ಲ ಏನು ಅನ್ಸ್ತೆ? ಏನು ಮಾತಾಡ್ಲಕ್ಕ?
ಯಪ್ಪ ನೀವ್ ಹೋಗು.
ಹ್ಞೂ
ನೋಡ್ರಿ, ಈಗ ನಿಮ್ಮ ಅಣ್ಣನ್ ಹೆಂಡತಿ ಬಿ ಇಲ್ಲ. ಹಾ ಈಗ ನಿಮ್ ತಮ್ದೇವ್ರ ಇಬ್ರಿಗೆ ನಾನೇ ಸಲ್ಲುತ್ತೀನಿ, ನಿಮ್ಮ ಅಪ್ಪಗ್ ಬಿ ನಾನೇ ಸಲ್ಲುತ್ತೀನಿ.
ಹ್ಞೂ ಹ್ಞೂ
ನೋಡ್ರಿ, ಹಿಂದಿಲ್ಲ ನಿಮ್ ತಮ್ದೇವ್ರ ಹೆಂಗಿರ್ತಾರ ಯಾರಿಗೂ ಹೇಳಕ್ ಹೊಟ್ಟೆ ಆಗಲ್ಲ. ಅದಕ್ರಿ ಆ ಯುದ್ಧ ಮಗ ಅದ್ರಿ, ಇದು ಆಸ್ತಿ ಅಂಕ ನನ್ ಮಗಳ ಮೇಲೆ ಹಚ್ಚ್ರಿ ನೀವು ತಲ್ಯಾಗ ತಗೋರಿ. ಯಾಕಂದ್ರ ನಾಳೆ ಅವರು ದೊಡ್ಡವ್ರದರು, ಇಟ್ಟೆಲ್ಲ ಸಲುವಿದಿರಿ, ನಮ್ಗೆ ಉಪಯೋಗ ಮಾಡ್ರೇನು ನಮ್ಮ ಆಸ್ತಿ ಕೊಡತ್ ಬರ್ತಾರ, ಅದ್ ನಾಳೆ ಬಿಟ್ಕೊಡ್ಲಿಕ್ ಬರ್ತದ್ರಿ ನಮಗ. ಈಗ ಈಗ ಅಂಕ ಮಟ್ಟಿಗೆ ಆ ಆಸ್ತಿ ನನ್ ಮಗ ಮೇಲೆ ಹಚ್ಚಂಬ್ರಿ, ವಿಚಾರ ಮಾಡ್ರಿ ನೀವು ರೀ.
ಹ್ಮ್ ಹೇಳು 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 ಹೇಳು.
ಬರೇ ಮೊಬೈಲ್ ನೋಡ್ತಿರ್ಲ, ನಾ ಏನ್ ಹೇಳ್ತೇನ್ರಿ? ಅನ್ನ ಏನ್ ಆಸ್ತಿ ಬಗ್ಗೆ ಹೇಳ್ತಾನ, ಏನ್ ಹೇಳ್ದ?
ಹ್ಮ್
ಒಟ್ಟ ಉಸ್ಸು ಮಂದಿ ಸಹಿ ಮಾಡಮ್ರಿ, ನನ್ ಮಗನ ಮೇಲೆ ಮಾಡಮ್ರಿ ಸಹಿ.
ಹ್ಮ್
ಅವ್ರಿಗೇನ್ ಮಕ್ಕಳ ಮರಿ ಏನದ ಇದ್ದಿ ಹೆಣ್ತಿ ಅಕ್ಕಿ ಹೋಗ್ಯಾರ, ಅವ್ ಇನ್ನ ಇಟ್ಟಿಟ್ಟಾವ, ಅವ್ರಿಗೆ ಆಸ್ತಿ ತಂದು ಮಾಡೋದ್ರಿ. ಹಂಕ ನನ್ ಮಗನ ಹೆಸ್ರ ಮೇಲೆ ಹಾಕ್ಬಿಡಮ್ರಿ.
ವೈಶಾಲಿ, ಏನು ಮಾತಾಡತ್ತೀನಿ ಈಗ ನೋಡು, ಅವರು ನಮ್ಮ ತಮ್ಮದ್ಯಾರು ಸಣ್ಣವ್ರು ಅದಾರ, ಅವ್ರಿಗೂ ಆಸ್ತಿ ಕೊಡ್ಬೇಕಾಗ್ತದ. ಒಮ್ಮೆ ಅವ ಇನ್ನ ನಮ್ಮ ಅಪ್ಪನ ಹೆಸ್ರಲ್ಲೇ ಆಸ್ತಿ ಅದ, ನಮ್ಮ ಅಪ್ಪ ಹೇಳಿ ನಂದಿಟ್ಟು ಆಸ್ತಿ ತೊಳಾನು, ಅವ್ರದ್ದು ಬಿಡಾನು, ನೀ ಅನ್ನೋದು ನಮ್ಮ ಆಸ್ತಿ ಮಾಡ್ಕೊಂಡು ನನ್ನ ಮಗನ ಹೆಸರಲ್ಲೇ ಮಾಡಾನು.
ನೋಡ್ರಿ ಏನ್ ಮಾಡ್ತೀರಿ ವಿಚಾರ ಮಾಡ್ರಿ. ನಾ ಹೋಗ್ತೇನೆ, ಇನ್ನ ಬಿ ವಿಚಾರ ಮಾಡ್ರಿ. ಇರೋದೇ ಒಂದ್ ಮಗ ಅದ.
ಈ ವೈಶಾಲಿ ಏನು ಆಸ್ತಿ ಆಸ್ತಿ ಅತ್ತಾಳಪ್ಪ ಈಕಿ? ಅಲ್ಲ, ನಮ್ಮ ತಮ್ಮದ್ಯಾರನು ತಗೊಂಡೆ ಅತ್ತಾಳ, ನಮ್ಮ ಮೂರು ಮಂದಿ ತಮ್ಮದ್ಯಾರದು ಈಗ ನಂದನೇ ತಗೊಳತ್ತಾಳ. ಪಾಪ ಅವ್ರ ಆಸ್ತಿ ಇತ್ತು, ನಾವು ಏನು ಮಾಡ್ಲಕ್ಕ? ನಂದೇನು ಹೇಳಿನಲ್ಲಿ ಈ ಮಾತನ್ನು ಕೊಟ್ಟೇನು, ನನ್ನ ಮಗನ ಹೆಸರಲ್ಲೇ ಮಾಡ್ಬೇಕಂತೇಳಿ. ನಮ್ಮ ಅಪ್ಪನ ಕೈಲೇ ಇಸ್ಕೊಂಡು ನಮ್ಮ ಮಕ್ಕಳ ಹೆಸರಲ್ಲೇ ಮಾಡಿದ್ರಾಯ್ತು. ಅವ್ರು ಯಾಕೆ ಆಸ್ತಿ ತೊಗೋಬೇಕು ಪಾಪ?
ಈಗ ನನ್ ಗಂಡಂದ ಇಟ್ಟು ಮುಗೀತು. ಈ ಮುದುಕನ್ ಕೈಲಿ ಹ್ಯಾಂಗ್ ತಗೋಬೇಕು, ಬಲಿ ಹ್ಯಾಂಗ್ ಹಾಕ್ಬೇಕು? ಇನ್ನು ಊಟದಾಗ ವಿಷ ಹಾಕಿ ಸೈತೋಲೆ ಅದ್ರ ಪಾಪ ನಾವೇ ಕಟ್ಕೊಳ್ಳೋಣ. ಆಸ್ತಿ ಹ್ಯಾಂಗ್ ತಗೋಬೇಕು? ಮುಕ್ಕೊಂದಕ್ರ ಬರ್ಸ್ಕೋಬೇಕು. ಏ ಬೇಡ ಬೇಡ, ಮತ್ತ ಏನ್ರ ಇದಕ್ಕೆ ಏನ್ ಪ್ಲಾನ್ ಮಾಡ್ಬೇಕು? ಹಾ, ಡೋಲಿಂದ ಸಹಿ ಮಾಡಿಸ್ಬೇಕ. ಹ್ಯಾಂಗ ಮಾಡ್ಬೇಕು? ಡೋಲಿಂದ ನೀವ ಹೇಳ ಏನ? ಡೋಲಿಂದೆ ಒಂದು ಪ್ಲಾನ್ ಚಲೋ ಐತಿ.
ನೋಡವ್ವ
ಮಾಮ ಹಿಂಗ್ಯಾಕ್ರಿ?
ನೋಡವ್ವ ವೈಶಾಲಿ, ನಮ್ಮ ಮನಿತನ ಮಾನ ಮರ್ಯಾದೆ ಹಾಳು ಮಾಡ್ಬೇಡವ್ವ, ಹಾಳು ಮಾಡ್ಬೇಡ.
ನಾ ಏನ್ ಮಾಡೀನಿ?
ಇನ್ನು ಏನ್ ಮಾಡ್ಬೇಕತ್ತವ? ನನಗ್ ಚಂದ ಎಲ್ಲ ಹೇಳೇನ
ಹೂವ ಎಲ್ಲ ಗೊತ್ತೈತೇನು? ಆಸ್ತಿ ಆದ್ ಬೇಕ್ರೆ ಗೊತ್ತಾಗ್ಬಾರ್ದ, ಈಗ ಗೊತ್ತೈತಿ. ಯಾ ಚಂದ ಹೇಳೋಣ, ಯಾ ಚಂದ ಬಿಂದು ನಂಗೆ ಯಾರು ಗೊತ್ತಿಲ್ಲ.
ನೋಡವ್ವ. ಆ ಶಂಕರನ್ ಜೋಡಿ ಇಬ್ರು ಸಂಬಂಧ ಇದ್ದಿದ್ದು ನನಗೆಲ್ಲ ಗೊತ್ತದ.
ಅಲ್ಲ, ಗೊತ್ತಾದ್ರ ಏನ್ ಮಾಡ್ಕೊಂಗಿದ್ದಿ? ಈ ಮನಿಗಿ ಯಾರು ಹೆಣ್ ಕೊಡ್ತಿದ್ದಿಲ್ಲ, ನಾ ಮಾಡ್ಕೊತ ಬಂದಿನಿ. ಏನ್ ಹೇಳ್ತಿ?
ನೋಡವ್ವ, ನನ್ನ ಸಂಸಾರನು ಹಾಳಾಗ್ಯದ, ಆದ್ರ ನಮ್ಮ ತಮ್ಮನ ಸಂಸಾರನು ಹಾಳು ಮಾಡಬೇಡ. ನಿನ್ನ ಕೈ ಮುಗಿದು ಕಾಲು ಹಿಡ್ತೀನವ್ವ, ಕಾಲು ಹಿಡ್ತೀನಿ.
ಕಾಲ್ ಬಿದ್ರ ಕೈ ಮುಗಿದ್ರ ನಂಗೇನೂ ಆಗಲ್ಲ. ನಾ ಬಂದಿದ್ದು ಆಸ್ತಿ ಕಾಲಾಗ, ಇಡೀ ಆಸ್ತಿನೇ ನಂದಾಗಿರ್ಬೇಕ. ಅವಾಗ ಮುಂದಿನ ನೋಡಕತ್ತಿ.
ಇನ್ನ ಮುಂದಿಂದ ಏನ್ ನೋಡ್ಬೇಕತ್ತೇವ? ಇನ್ನ ನಿನ್ನ ಮನಸ್ಸಿನಾಗ ಏನದ ಅದುವರೆ ಹೇಳವ್ವ, ಹೇಳು.
ನನ್ ಮನಸ್ನಾಗಿದ್ದಿದ್ದು ನನ್ನ ಮನಸ್ನಾಗ ಇದ್ದಿದ್ದು ಇಡೀ ಇದು ಆಸ್ತಿನೇ ನಂದಾಗಿರ್ಬೇಕ. ಆಳಗ ನಂದ ರಾಯಲ್ ಲೈಫ್ ಅವಳಗ್ ತೋರಿಸ್ತೀನಿ. ಆಮೇಲೆ ನೋಡು.
ನೋಡವ್ವ ವೈಶಾಲಿ, ಹಂಗ ಮಾಡ್ಬೇಡವ, ಹಂಗ ಮಾಡ್ಬೇಡ.
ಏ ಬಿಡು ಬಿಡು ರೀ, ಬರ್ರಿ, ನಿಮ್ಮ ಅಣ್ಣ ನನ್ ಕೈ ಜಗಕತ್ತಾನ, ಬರ್ರಿ ಇಲ್ಲಿ.
ಮಾಡ್ಬೇಡವ, ಮಾಡ್ಬೇಡ, ಮಾಡ್ಬೇಡ.
ರೀ,
ಏನಾಯ್ತು ವೈಶಾಲಿ, ಏನಾಯ್ತು ಏನಾಯ್ತು?
ನಿಮ್ಮ ಅಣ್ಣ ನನ್ ಕೈ ಹಿಡಿದು ಅಲ್ಲಿ ಜಕ್ಕೊಂಡ್ ಹೊಂಟನ್ರಿ. ಅನ್ಬಾರ್ ಮಾತೆಲ್ಲ ಅತ್ತನ, ಕೇಳೋ ಮಾತೆಲ್ಲ ಕೇಳ್ಗತ್ತನ. ನನ್ ಕೈಲಿ ಇಲ್ಲಿ ಇರಕ್ ಆಗಲ್ರಿ. ನಾವ್ ಇರಲ್, ನಾವ್ ಹೋಗಿ ಬಡ್ಕೊಂಡ್ರಿ ಇವ ಕೆಟ್ಟ ಸುಮಾರು ಅನ್ನತ್ತೆ, ನಾ ಅಣ್ಣ ಅಣ್ಣ ಅಂತ ನೀವ್ ಅಂದ್ರಿ ರೀ. ನೀವ್ ಇರ್ಲಾರ್ದಕರ ನಂಗ್ ಹ್ಯಾಂಗ್ ಬಿ ಕೆಟ್ಟ ಕೆಟ್ಟ ನಡ್ಕೊಳತ್ತಾನ ಇವ ರೀ.
ವೈಶಾಲಿ, ನಿನಗೆಲ್ಲ ಹಿಂಗ್ ನಡ್ಸ್ಯಾನ ಇವ ನಮ್ಮ ಅಣ್ಣ?
ಇಲ್ಲಪ್ಪ, ನಾನು ಮಾತರ ಜರ ಕೇಳು.
ಏನ್ ಕೇಳ್ದ ಏನ್ ಕೇಳ್ದ? ನಾ ಎಲ್ಲಾರ್ದಕ್ರ ಹಿಂಗ್ ನಡ್ಸಿದೆ ನಿಮ್ಮ ಮನ್ಯಾಗ? ನಿನಗ ಅಣ್ಣ ಅಂತ ಬಿಟ್ಟಿನು, ಬೇರೆ ಯಾವ ಇಡತನ ಕಡ ತುಕಡಿಯಾಗ ಸುಟ್ಟು ಬಿಡ್ತಿದ್ದ.
ನಿನಗೆ ಈ ಅಣ್ಣನ ಮ್ಯಾಗ ನಂಬಿಕೆ ಇಲ್ಲ, ನನಗಿಂತ ಅಕ್ಕಿನ ಮ್ಯಾಗ ಬಹಳ ನಂಬಿಕೆ ಐತೆ ನಿನಗ.
ನೋಡ್ರಿ, ನಾನ್ ನಿಮ್ ಮುಂದೆ ಅಕ್ಕಿ ಅಕ್ಕಿ ಅಂದ್ರೆ ಮಾತಾಡ್ತಾನ.
ನೋಡ್ಲಗತ್ತೀನಿ ನೋಡ್ಲಗತ್ತೀನು. ಇಷ್ಟ ದಿವಸ ನಿಮ್ ಬ್ಯಾಗ್ ಭಾಳ ನಂಬಿಕೆ ಇಟ್ಟಿದ್ದ, ಈಗ ಭಾಳ ದಿವಸ ಆಯ್ತು ನೋಡ್ಲಗತ್ತೀನ ನಾ. ಒಂದ್ ಕ್ಷಣ ನನ್ ಮುಂದೆ ನಿಂದ್ರಬೇಡ, ಮೊದಲು ಹೋಗಿಲ್ಲ ಇದು.
ನನ್ನ ಮಾತು ಕೇಳಪ್ಪ ತಮ್ಮ, ನನ್ನ ಮಾತು ಕೇಳು.
ನಡಿ ನಡಿ. ನೀಟ್ ಕಾಲ.